ಸೋಮ ಜ್ಯೋತಿರ್ಗಮಯ, ಮೃತ್ಯೋರ್ಮ ಅಮೃತಂ ಗಮಯ. ಓಂ ಶಾಂತಿ ಶಾಂತಿ ಶಾಂತಿ. ಕತ್ತಲೆಯಿಂದ ಬೆಳಕಿನೆಡೆಗೆ ಕೊಂಡೊಯ್ತಕ್ಕಂತಹ, ನಮ್ಮ ಅಜ್ಞಾನವನ್ನು ಕಳೆದು ನಮಗೆ ಸುಜ್ಞಾನವನ್ನು ಕರುಣಿಸ್ತಕ್ಕಂತಹ ಜ್ಯೋತಿ ಸ್ವರೂಪರಾದಂತಹ ಮಡಿವಾಳ ಮಾಚಿದೇವರನ್ನ ಮನದಲ್ಲಿ ಸ್ಥಾಪಿಸಿಕೊಳ್ತಾ ಜ್ಯೋತಿ ಬೆಳಗಿಸುವುದರ ಮುಖಾಂತರ ಈ ಒಂದು ಕಾರ್ಯಕ್ರಮಕ್ಕೆ ವಿದ್ಯುಕ್ತವಾದಂತಹ ಚಾಲನೆಯನ್ನು ಕೊಡ್ತಾ ಇದ್ದೇವೆ. ಒಂದ್ಸತಿ ಜೋರಾಗಿ ಚಪ್ಪಾಳೆ ಬರಲಿ. ಎಲ್ರಿಗೂ ಊಟ ಇದೆ ರೀ, ಜೋರಾಗಿ ಚಪ್ಪಾಳೆ ಬರಲಿ. ಬಂತು ಬಂತು ಬಂತು.
ದಾನಚತುರಾಯ ದಾನಪ್ರಾಣಾಯ.
ಮುಂದೆ ಕೂತ್ಕೊಳ್ಬೇಕು. ಅಂತಹ ಒಂದು ಬೇಡಿಕೆಯನ್ನಿಟ್ಟು ನಿರ್ಮಲವಾದಂತಹ ಜ್ಯೋತಿಯನ್ನು ಬೆಳಗ್ತಕ್ಕಂತಹ ಸುಸಂದರ್ಭ. ಈ ಜ್ಯೋತಿಯನ್ನು ಬೆಳಗಿಸಿದಂತಹ ಎಲ್ಲ ನಮ್ಮ ಹೊಸ ಮತ್ತು ಹಳೆಯ ದೋಭಿಘಾಟ್ ವಾಷರ್ಮನ್ ಅಸೋಸಿಯೇಷನ್ನ ಎಲ್ಲ ಪದಾಧಿಕಾರಿಗಳು.
ಎಲ್ಲರಿಗೂ ನಮಸ್ಕಾರ.
ಮುಂಚೆ ನಮಗೆ
ವಕ್ರತುಂಡ ಮಹಾಕಾಯ ಸೂರ್ಯಕೋಟಿ ಸಮಪ್ರಭಾ ನಿರ್ವಿಘ್ನಂ ಕುರು ಮೇ ದೇವೋ ಸರ್ವಕಾರ್ಯೇಷು ಸರ್ವದಾ. ಸರಸ್ವತಿ ನಮಸ್ತುಭ್ಯಂ ವರದೆ ಕಾಮರೂಪಿಣಿ ವಿದ್ಯಾರಂಭಂ ಕರಿಷ್ಯಾಮಿ ಸಿದ್ಧಿರ್ಭವತು ಮೇ ಸದಾ. ನಿನ್ನಷ್ಟು ಬೇಕೆನ್ನ ಹೃದಯಕ್ಕೆ ರಾಮ, ನಿನ್ನಷ್ಟು ನೆಮ್ಮದಿಯು ಎಲ್ಲಿಹುದು ರಾಮ. ಇನ್ನಷ್ಟು ಬೇಕೆನ್ನ ಹೃದಯಕ್ಕೆ ರಾಮ, ನಿನ್ನಷ್ಟು ನೆಮ್ಮದಿಯು ಎಲ್ಲಿಹುದು ರಾಮ. ರಾಮ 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 ರಾಮ. ನಿನ್ನಿಷ್ಟದಂತೆಲ್ಲ ಇಟ್ಟಿರುವೆ ರಾಮ, ನನ್ನಿಷ್ಟದಂತೆಲ್ಲ ಕೊಟ್ಟಿರುವೆ ರಾಮ. ಕಷ್ಟಗಳ ಕೊಡಬೇಡ ಕಷ್ಟ ಸಹಿಸುವ ಸಹನೆ ಕೊಡು ನನಗೆ ರಾಮ, ಕಷ್ಟ ಸಹಿಸುವ ಸಹನೆ ನಿನ್ನಷ್ಟು ರಾಮ, ಕಷ್ಟ ಸಹಿಸುವ ಸಹನೆ ನಿನ್ನಷ್ಟು ರಾಮ. ರಘುರಾಮ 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 ರಾಮ, ಇನ್ನಷ್ಟು ಬೇಕೆನ್ನ ಹೃದಯಕ್ಕೆ ರಾಮ, ನಿನ್ನಷ್ಟು ನೆಮ್ಮದಿಯು ಎಲ್ಲಿಹುದು ರಾಮ.
ರಾಮ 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 ರಾಮ. ಕೌಸಲ್ಯಳಾಗುವೆನು ಒಡನಾಡು ರಾಮ, ವೈದೇಹಿಯಾಗುವೆನು ಒಡನಾಡು ರಾಮ, ಪಾದುಕೆಯ ತಲೆಯಲಿಡು ಹನುಮಂತನಾಗುವೆ ರಾಮ.